Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಆಲ್ರೆಡಿ ಯಾವ ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ನಿಮಗೆ ಎಲ್ಲರಿಗೂ ಗೊತ್ತಾಗಿರುತ್ತಲ್ವ? ತಮ್ಮನ್ನೆಲ್ಲ ನೋಡಿರ್ತೀರಾ ಅಂತಂದಮೇಲೆ ನಿಮಗೆ ಗೊತ್ತಾಗದೇ ಇರುತ್ತಾ? ಸ್ವಲ್ಪ ಮಾಹಿತಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು, ಇವತ್ತು ನಿಮ್ಮೆಲ್ಲರಿಗೂ ತುಂಬ ತುಂಬಾ ಪವರ್ಫುಲ್ ಆಗಿರುವಂಥದ್ದು, ಮತ್ತು ತುಂಬಾ ಈಸಿ ಆಗಿರುವಂಥದ್ದು, ಮತ್ತು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಯಾವ ರೀತಿ ಕರ್ಕೋಬೋದು ಅನ್ನೋ ಒಂದು ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಬಡತನದ ಬಗ್ಗೆ ನಾನು ಇವತ್ತು ಒಂದು ವಿಡಿಯೋನ, ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿರುವಂಥ ಬಡತನನ ನಾವು ಈ ಪ್ರಾಬ್ಲಮ್ಸ್ಗಳನ್ನ ಯಾವ ರೀತಿ ನಮ್ಮ ಮನೆಯಿಂದ ಹೊರಗೆ ಹಾಕ್ಬೋದು ಅನ್ನೋ ಒಂದು ಸೂಪರ್ ಆಗಿರುವಂತಹ ಒಂದು ರೆಮಿಡಿನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ಹೇಳಿ ನೋಡಿ. ಯಾಕೆ ಅಂತ ಹೇಳಿದ್ರೆ, ನಾನು ನೀವೆಲ್ಲ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಾನು ಮಧ್ಯ ಮಧ್ಯೆ ಕೆಲವೊಂದು ವಿಷಯಗಳನ್ನ, ಕೆಲವೊಂದು ಒಳ್ಳೆಯ ಪಾಯಿಂಟ್ಸ್ಗಳನ್ನ ಹೇಳಿರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಪಾಯಿಂಟ್ಸ್ಗಳು ನಿಮಗೆ ತಲುಪಲ್ಲ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ವೀಡಿಯೋನ ಕೊನೆಯ ತನಕನೂ ನೋಡಿ, ಇದನ್ನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ಜಾಸ್ತಿ ನಿಮ್ಮನ್ನ ವೆಯ್ಟ್ ಮಾಡಿಸಲ್ಲ, ಆದಷ್ಟು ಬೇಗ ಹೋಗಿ ವೀಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಟಾಪಿಕ್ ಯಾವುದು ಅಂತ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು, ನಮ್ಮ ಮನೆಯಲ್ಲಿರುವಂತಹ ಬಡತನನ ನಾವು ಯಾವ ರೀತಿ ನಿರ್ಮೂಲನ ಮಾಡೋದು, ಯಾವ ರೀತಿ ಹೋಗಿಸಿ ನಾವು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೋಬಹುದು ಅನ್ನೋ ಒಂದು ಟಾಪಿಕ್ಕು ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಹೌದು, ನಾವು ಮಾತೆ ಮಹಾಲಕ್ಷ್ಮಿನ ಯಾವ ರೀತಿ ನಾವು ಮನೆಗೆ ಬರಮಾಡ್ಕೋಬೇಕು, ಬಡತನನ ಹೋಗ್ಲಾಡ್ಸ್ಕೋಬೇಕು ಅಂತ ಅನ್ನೋದಕ್ಕೆ ಇವತ್ತು ಸೂಪರ್ ಆಗಿರುವಂಥ ಒಂದು ವಿಡಿಯೋ, 100ಗೆ 100% ರಿಸಲ್ಟ್ ಕೊಡುವಂತಹ ವಿಡಿಯೋ ಮತ್ತು ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ನೇ ಗೊತ್ತಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇದಕ್ಕೆ ಮೊದಲನಾಗಿ ಬೇಕಾಗಿರೋದು ಯಾವೊಂದು ವಸ್ತು ಹೇಳಿ ನೋಡಿ, ತೋರಿಸ್ತಾ ಇದ್ದೀನಿ. ಏನಪ್ಪ ಇವರು ಬರ್ಲ ತಗೊಬಂದು ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ನೋಡಿ, ನಾನು ನಿಮಗೆ ನಮ್ಮ ಮನೆಯಲ್ಲಿರುವಂತಹ ಕಸ ಗುಡಿಸುವಂತಹ ಒಂದು ಬರ್ಲನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಬರ್ಲನ್ನ ನಾವು ನೋಡಿ, ಈ ಬರ್ಲಿಂದ ನಾವು ನಮ್ಮ ಮನೆಯಲ್ಲಿರುವಂತಹ ಒಂದು ಬಡತನನ ನಾವು ನಿರ್ಮೂಲನ ಮಾಡ್ಬೋದು. ಬಡತನ ಹೋಗ್ಲಾಡಿಸ್ಕೊಂಡು ನಾವು ಯಾವ ರೀತಿ ನಮ್ಮ ಮಾತೆ ಮಹಾಲಕ್ಷ್ಮಿನ ಬರ ಮಾಡ್ಕೋಬೋದು ಅಂತ ನಿಮ್ಗೆ ಗೊತ್ತಾ? ತುಂಬ ತುಂಬಾ ಈಸಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಇದು ಅತಿ ಶೀಘ್ರದಲ್ಲೇ ಒಂದು ರಿಸಲ್ಟ್ನ ಕೊಡುವಂತಹ ಒಂದು ಶಕ್ತಿ ಈ ಒಂದು ಬರ್ಲ ಅಂದರೆ ಪೊರಕೆಗೆ ಇದೆ ಅಂತಲೇ ನಾವು ಹೇಳ್ಬೋದು. ಈ ಪೊರಕೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಹಾಲಕ್ಷ್ಮಿಗೆ ನಾವು ಈ ಪೊರಕೆನ ಹೋಲಿಸಿದಾಗ ನಾವು ಯಾವ ರೀತಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಳ್ಳದೆ ಇರೋಕ್ಕೆ ಸಾಧ್ಯನಾ? ಇಲ್ಲ, ಖಂಡಿತ ನಾವು ಒಂದು ಒಳ್ಳೆ ರಿಸಲ್ಟ್ನೇ ಈ ಪೊರಕೆಯಿಂದ ತಿಳ್ಕೊಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಪೊರಕೆನ ನಾವು ಕಾಲಿಂದನೂ ಸಹ ನಾವು ಒದಿಯಲ್ಲ ಅಲ್ವಾ? ಅಕಸ್ಮಾತ್ ಏನಾದರೂ ನಮ್ಮ ಕಾಲೇನಾದರೂ ಈ ಪೊರಕೆಗೆ ಅಂದರೆ ತಾಕ್ತು ಅಂತ ಅಂದ್ರೂ ಸಹ ನಾವು ಕಣ್ಣಿಗೆ ಹಿಂಗೆ ಸಣ್ಣ ಮಾಡ್ಕೋತೀವಲ್ವಾ? ಹೌದು, ಯಾಕೆ ಅಂತ ಅಂದರೆ ಈ ಪೊರಕೆನ ನಮ್ಮ ಮನೇಲಿ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿಗೆ ಈ ಪೊರಕೆನ ನಾವು ಹೋಲಿಸ್ತೀವಿ ಅಂತ ಅಂದಮೇಲೆ ಇದರಿಂದ ನಮಗೆ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಟಿಪ್ಪು ಯಾವುದು ಅಂತ ನಾವು ಕೇಳೋದಾದರೆ ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಮಗೆ ನಾನೀಗ ಆಲ್ರೆಡಿ ಪೊರಕೆನ ತಂದು ನಿಮಗೆ ತೋರಿಸ್ತಾ ಇಲ್ವಾ? ಈ ಪೊರಕೆನ ನೀವು ಅಂದರೆ ರಾತ್ರಿ ಮಲಗುವ ಮುಂಚೆ ನೀವು ಇದರಿಂದ ಏನು ಮಾಡಬೇಕು, ಯಾವ ರೀತಿ ಬಡತನ ಹೋಗ್ಲಾಡ್ಸ್ಕೋಬೇಕು ಅಂತ ಅನ್ನೋದಕ್ಕೆ ನಮಗೆ ಮೊದಲಾಗಿ ಬೇಕಾಗಿದ್ದು ಪೊರಕೆ ಅಲ್ವಾ? ನೆಕ್ಸ್ಟು ನಮಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. 3 ಏಲಕ್ಕಿನ ತೆಗೆದುಕೊಂಡಿದ್ದೀನಿ. ಈ 3 ಏಲಕ್ಕಿ ಮತ್ತು ನೋಡಿ ಇಲ್ಲಿ ನಾನು ಇಲ್ಲಿ 3 ಲವಂಗನ ತೆಗೆದುಕೊಂಡಿದ್ದೀನಿ ಅಲ್ವಾ? ಈ ಎರಡು ಜೊತೆಗೆ ಫ್ರೆಂಡ್ಸ್ ನಾನು ನಿಮಗೆ ಒಂದು ಗಂಟನ್ನ ಮಾಡಿದ್ದೀನಿ. ಆ ಗಂಟು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ಈ ಗಂಟು ಒಳಗಡೆ ಏನಿದೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಇದಕ್ಕೆ ಎಳ್ಳು, ಅಂದರೆ ನೀವು ಬಿಳಿ ಎಳ್ಳಾದರೂ ತೊಗೋಬೋದು, ಇಲ್ಲ ಕಪ್ಪು ಎಳ್ಳಾದರೂ ತೊಗೋಬೋದು. ಅಂದರೆ ಈ 3 ಏಲಕ್ಕಿ, ಈ 3 ಲವಂಗ ಜೊತೆಗೆ ಇಲ್ಲಿ ನಾನು ಗಂಟಿಗೆ ಹಾಕಿದ್ದೀನಲ್ಲ, ಅಂದರೆ ಎಳ್ಳು, ಬಿಳಿ ಎಳ್ಳಾದರೂ ತೊಗೊಳ್ಳಿ, ಇಲ್ಲ ಕಪ್ಪು ಎಳ್ಳಾದರೂ ತೊಗೊಳ್ಳಿ, ಇದನ್ನ ಮೂರನ್ನು ಸೇರಿಸಿ, ಅಂದರೆ ಎಳ್ಳು, ಏಲಕ್ಕಿ, ಲವಂಗ ಮೂರನ್ನು ಸೇರಿಸಿ ನಾವು ಈ ರೀತಿ ಇರುವಂತಹ ಒಂದು ಕೆಂಪು ಬಟ್ಟೆಗೆ ನಾವು ಗಂಟನ್ನ ಮಾಡ್ಕೋಬೇಕಾಗತ್ತೆ. ಈ ಗಂಟನ್ನ ಮಾಡಿಕೊಂಡು ನೆಕ್ಸ್ಟ್ ನಾವು ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ರಾತ್ರಿ ನಾವು ಮಲಗ್ತೀವಲ್ವ, ಮಲಗುವಂತಹ ಮಂಚದ ಕೆಳಗಡೆ ನಾವು ನಮ್ಮ ತಲೆ ದಿಂಬಿನ ಕೆಳಗಡೆ ಈ ಗಂಟನ್ನ ಇಟ್ಕೊಂಡು ನಾವು ಮಲಗಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಇದು 100ಗೆ 100% ರಿಸಲ್ಟೇ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಆಲ್ರೆಡಿ ನಾನು ಈ ಒಂದು ಮೆಥಡ್ನ, ಅಂದರೆ ಈ ಒಂದು ರೆಮಿಡಿನ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಮತ್ತು ನನ್ನ ಫ್ರೆಂಡು ಸಹ ಇದನ್ನು ನಾನು ಒಂದು ಸಲ ಅವ್ರಿಗೆ, ಅವರು ತುಂಬ ಕಷ್ಟದಲ್ಲಿದ್ದರು, ಅವ್ರಿಗೂ ಸಹ ನಾನು ಹೇಳ್ಕೊಟ್ಟು ಈ ರೆಮಿಡಿನ ಮಾಡಿಸಿದ್ದೀನಿ. ಮಾಡಿಸಿದ್ದಕ್ಕೆ ಅವರು ಸಹ ಇವತ್ತನ್ನು ಯಾವ ಒಂದು ಸಮಸ್ಯೆನೂ ಇಲ್ದೇ ಒಂದು ನೆಮ್ಮದಿಯಾದಂತಹ ಜೀವನನ ಮಾಡ್ತಾ ಇದ್ದಾರೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ಟಿಪ್ನ ಇವತ್ತು ನಿಮಗೆ ತಂದಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇದನ್ನ ನಾವು ಈ ಗಂಟನ್ನ ನಾವು ತಲೆ ದಿಂಬಿನ ಕೆಳಗಡೆ, ಅಂದರೆ ಇದನ್ನ ನೀವು ಯಾವ ವಾರ ಬೇಕಾದರೂ ಮಾಡ್ಬೋದು. ಇದೇ ವಾರ ಮಾಡಬೇಕು, ಅದೇ ವಾರ ಮಾಡಬೇಕು, ಮಂಗಳವಾರನೇ ಮಾಡಬೇಕು, ಶುಕ್ರವಾರನೇ ಮಾಡಬೇಕು, ಇಲ್ಲ ಭಾನುವಾರನೇ ಮಾಡಬೇಕು ಅಂತ ಏನಿಲ್ಲ. ನೀವು ಇದನ್ನ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇಲ್ಲ ಮಾಮೂಲಿ ದಿನಗಳಲ್ಲಿ ಯಾವ ದಿನ ಬೇಕಾದರೂ ಇದನ್ನ ನೀವು ಮಾಡ್ಬೋದು. ಆದಷ್ಟು ನೀವು ಇದನ್ನ ನೈಟಲ್ಲೇ ಮಾಡಬೇಕಾಗಿರುತ್ತೆ. ನೈಟ್ ನೀವು ಮಲಗುವ ಮುಂಚೆ ನೀವು ನಿಮ್ಮ ದಿಂಬಿನ ಕೆಳಗಡೆ ಈ ಒಂದು ಗಂಟು, ಅಂದರೆ ಈ 3 ವಸ್ತುಗಳನ್ನು ಸೇರಿಸಿದಂತಹ, ಅಂದರೆ ಎಳ್ಳು, ಏಲಕ್ಕಿ, ಲವಂಗ 3 ವಸ್ತುಗಳನ್ನು ಸೇರಿಸಿ ಈ ಒಂದು ಕೆಂಪು ಬಟ್ಟೆಯಲ್ಲಿ ಈ ರೀತಿ ಗಂಟನ್ನ ಕಟ್ಕೊಂಡು ನೀವು ಕಟ್ಟಿ ನೀವು ನೈಟಿ ಮಲಗುವ, ಅಂದರೆ ನಿಮ್ಮ ಕೆಲಸ ಕಾರ್ಯ ಎಲ್ಲನೂ ಮುಗಿಸ್ಕೊಂಡು ಇನ್ನೇನು ಮಲ್ಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಮಲಗ್ತಿರಲ್ಲ, ಆ ಟೈಮಲ್ಲಿ ನೀವು ಈ ರೀತಿ ಒಂದು ಗಂಟನ್ನ ಮಾಡಿಕೊಂಡು ನೀವು ತಲೆ ದಿಂಬಿನ ಕೆಳಗಡೆ ನೀವು ಇಟ್ಟು ಮಲ್ಕೋಬೇಕಾಗುತ್ತೆ. ಮಲ್ಕೊಳ್ಳೋಕೆ ಮುಂಚೆ ಫ್ರೆಂಡ್ಸ್ ಇನ್ನೊಂದು ವಿಷಯ ಹೇಳ್ತೀನಿ, ನೀವು ಮಲಗುವಕ್ಕೆ ಮುಂಚೆ ಯಾವ ಒಂದು ಕೆಟ್ಟ ಆಲೋಚನೆ ಸಹ ನೀವು ಮಾಡಬಾರ್ದು. ಅಂದರೆ ಇದನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗುವಾಗ ಒಂದು ನೆಮ್ಮದಿಯಾದಂತಹ ಒಂದು ಸುಖವಾದಂತಹ ನಿದ್ದೆನ ಮಾಡಬೇಕು. ಯಾವ ಕೆಟ್ಟ ಆಲೋಚನೆಗಳನ್ನು ಮಾಡಬಾರ್ದು. ಆದಷ್ಟು ನೀವು ಪಾಸಿಟಿವ್ ಆಗಿಯೇ ಥಿಂಕ್ ಮಾಡಬೇಕು. ಮತ್ತು ಗಂಡ ಹೆಂಡತಿ ಆದಷ್ಟು ಸ್ವಲ್ಪ ದೂರ ಮಲಗಬೇಕಾಗುತ್ತೆ. ಅಂದರೆ ಜೊತೆಲೇ ಮಲಗಿ, ಅದೇ ಶಾರೀರಿಕ ಸಂಬಂಧವನ್ನು ಯಾವ ರೀತಿಯೂ ಅವತ್ತೊಂದು ದಿನ ನೀವು ಇಟ್ಕೊಳ್ಳೋಕೆ ಹೋಗಬೇಡಿ. ಆ ರೀತಿ ನೀವು ಮಲಗೋದ್ರಿಂದ ನೈಟು ಮಲಗೋ ಮುಂಚೆ ಫ್ರೆಂಡ್ಸ್ ಈ ಗಂಟನ್ನ ಇಟ್ಕೊಂಡಿರ್ತೀರಲ್ವ, ಆ ಒಂದು ಗಂಟಿನ ಇಟ್ಟ ನಂತರ ನೀವು ಮಂಚದ ಕೆಳಗಡೆ ನಾನೀಗ ತೋರಿಸಿದಂತಹ ಪೊರಕೆ ಇದೆಯಲ್ವ, ಆ ಪೊರಕೆನೂ ಸಹ ನೀವು ಮಂಚದ ಕೆಳಗಡೆ ಇಟ್ಟು ಈ ಒಂದು ಗಂಟನ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟು ನೀವು ಮಲಗಬೇಕಾಗುತ್ತೆ. ಈ ರೀತಿ ಮಲಗಿ ನೀವು ಆವತ್ತೊಂದು ದಿನ ಆ ನೈಟು ನೀವು ಯಾವ ರೀತಿ ಕೆಟ್ಟ ಆಲೋಚನೆಯೂ ಮಾಡಬಾರ್ದು. ಒಂದು ಪಾಸಿಟಿವ್ ಥಿಂಕ್ ಆಗಿಯೇ ನಮ್ಮ ಮನೆಯಲ್ಲಿರುವಂಥ ಬಡತನೆಲ್ಲ ಖಂಡಿತ ಈ ಒಂದು ನೈಟಲ್ಲೇ ಬದಲಾಗುತ್ತೆ ಅಂತ ನೀವು ಒಂದು ಒಳ್ಳೆಯ ಪಾಸಿಟಿವ್ ಥಿಂಕನ್ನೇ ನೀವು ಅಂದ್ಕೊಂಡು ನೀವು ಮಲಗಬೇಕಾಗುತ್ತೆ. ಮಲಗಿದ್ದು ನೆಕ್ಸ್ಟ್ ಮಾರನೇ ದಿನ ಬೆಳಿಗ್ಗೆ ಎದ್ದು ನೀವು ಸ್ನಾನ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಎದ್ದ ತಕ್ಷಣ ನೀವು ಈ ಗಂಟನ್ನ ಎತ್ಕೊಳ್ಳಿ. ಈ ಗಂಟನ್ನ ಎತ್ಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೆ ಹತ್ರ ಬರಬೇಕಾಗುತ್ತೆ. ದೇವ್ರ ಮನೆ ಹತ್ರ ಬಂದು ಆದಷ್ಟು ನೀವು ಇದನ್ನ ಹೆಣ್ಣು ಮಕ್ಕಳೇ ಮಾಡಬೇಕಾಗುತ್ತೆ, ಗಂಡು ಮಕ್ಕಳು ಮಾಡೋಕ್ಕೆ ಹೋಗಬೇಡಿ. ಈ ಗಂಟನ್ನ ನೀವು ತಲೆದಿಂಬಿನ ಹತ್ರ ಇರುವಂಥ ಈ ಗಂಟನ್ನ ಎತ್ಕೊಂಡು ಬಂದು ನೀವು ನಿಮ್ಮ ದೇವ್ರ ಮನೆ ಇದೆಯಲ್ವಾ, ನಿಮ್ಮ ದೇವ್ರ ಮನೆ ಬಾಗಿಲಿನ ಹೊರಗಡೆ ಈ ಗಂಟನ್ನ ಓಪನ್ ಮಾಡಿ ಇದರಲ್ಲಿರುವಂತಹ ಮೂರು ವಸ್ತುಗಳನ್ನು ನೀವು ದೇವ್ರ ಮನೆ ಬಾಗಿಲಿನ ಹೊರಗಡೆ ಚೆಲ್ಲಬೇಕಾಗುತ್ತೆ. ಉದ್ದಕ್ಕೂ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ನೆಕ್ಸ್ಟು ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಕಾಟು ಅಂದರೆ ಮಂಚದ ಕೆಳಗೆ ಇಟ್ಟಿರ್ತೀರಲ್ವ ಬರಲು, ಆ ಬರಲನ್ನೇ ತಗೊಂಡು ಬಂದು ನೀವು ಆ ಬರಲಿಂದನೇ ಬೇಕಾ ನೀವು ಅದಕ್ಕೆ ಇದಕ್ಕೆ ಹೊಸ ಬರಲೇ ತರಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಹಳೆ ಬರಲಿದ್ರೂ ಪರವಾಗಿಲ್ಲ. ಒಟ್ಟು ನಿಮ್ಮ ಮನೆಯಲ್ಲಿ ಪ್ರತಿದಿನ ಮನೆ ಒಳಗಡೆ ಯಾವ ಬರಲನ್ನ ಯೂಸ್ ಮಾಡ್ತಾ ಇರ್ತೀರ ಆ ಬರಲನ್ನೇ ನೀವು ಅವತ್ತಿನ ದಿನ ನೀವು ಬಳಸಬೇಕಾಗುತ್ತೆ. ಇದನ್ನ ದೇವ್ರ ಮನೆ ಬಾಗಿಲಲ್ಲಿ ಚೆಲ್ಲಿರ್ತೀರ ಅಲ್ವಾ, ಚೆಲ್ಲಿದ್ದನ್ನು ನೀವು ನಿಮ್ಮ ಕಾಟ್ ಕೆಳಗಡೆ ಇಟ್ಟಿರ್ತೀರಲ್ಲ ಬರಲು, ಆ ಒಂದು ಪೊರಕೆನ ತಗೊಂಡು ಬಂದು ನೀವು ಇದನ್ನು ಗೂಡಿಸ್ಕೋಬೇಕು. ಆ ಪೊರಕೆಯಿಂದನೇ ಈ ಒಂದು ಮೂರು ವಸ್ತುಗಳನ್ನ ಗೂಡಿಸ್ಕೊಂಡು ನೀವು ಇದು ಗೂಡಿಸ್ಬೇಕಾದ್ರೆ ನೀವು ಈ ರೀತಿ ಮಾತೆ ಮಹಾಲಕ್ಷ್ಮಿಗೆ ಹೇಳ್ಬೇಕಾಗುತ್ತೆ. ಅದು ಏನಂತ ಸಾರಿ, ಮಾತೆ ಮಹಾಲಕ್ಷ್ಮಿದಲ್ಲ, ಈ ಒಂದು ಪದನ ಹೇಳ್ಕೋಬೇಕಾಗುತ್ತೆ. ಅದು ಏನಂತ ಅಂದರೆ ಗೂಡಿಸ್ಬೇಕಾದ್ರೇ ಹೇಳ್ಬೇಕಾಗುತ್ತೆ ಫ್ರೆಂಡ್ಸ್. ಪೊರಕೆನ ಇಟ್ಕೊಂಡು ನೀವು ಗೂಡಿಸ್ತಾ ಇರ್ತೀರಲ್ಲ, ಆವಾಗ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯಗಳು ಕಷ್ಟಗಳು ತೊಲಗಲಿ, ನನ್ನ ಮೇಲಿರುವಂತಹ ನಮ್ಮ ಮನೆಯಲ್ಲಿರುವಂತಹ ನನ್ನ ಮೇಲೆ ಇರುವಂತಹ ಸಾರಿ ನಮ್ಮ ಮನೆಯಲ್ಲಿರುವಂತಹ ನನ್ನ ಮೇಲೆ ಇರುವಂತಹ ನಮ್ಮ ಮನೆಯಲ್ಲಿರುವಂತಹ ಬಡತನಗಳು ದಾರಿದ್ರ್ಯತೆಗಳು ತೊಲಗಿ ಹೋಗಿ, ಅಂದರೆ ಮಹಾಲಕ್ಷ್ಮಿಯ ಅಕ್ಕನಾದಂತಹ ದರಿದ್ರ ಲಕ್ಷ್ಮಿ ತೊಲಗೋಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಳಗೆ ಬಾಮ್ಮ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಹೇಳ್ಕೊಂಡು ನೀವು ಆ ಪೊರಕೆಯಿಂದ ಈ ವಸ್ತುನ ಹಾಕಿರ್ತೀರಲ್ವ, ಇದನ್ನ ಗೂಡಿಸ್ಕೋಬೇಕಾಯ್ತೆ. ಗೂಡಿಸಿ ನೀವು ಅದನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ವ, ಮೇನ್ ಡೋರ್ ಹತ್ರ ನೀವು ಹಾಕಬೇಕಾಗುತ್ತೆ. ಮೇನ್ ಡೋರ್ ಹತ್ರ ನೀವು ಎಡಭಾಗದಲ್ಲಿ ನೀವು ಈ ಒಂದು ಕಸನ ಚೆಲ್ಲಬೇಕಾಗುತ್ತೆ.
ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ವಾ, ಮೇನ್ ಡೋರ್ನ ಎಡಭಾಗದಲ್ಲಿ ಇದನ್ನು ಚೆಲ್ಲಿ ನೀವು ನೆಕ್ಸ್ಟ್ ಇದನ್ನ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಇದನ್ನೆಲ್ಲ ನೀವು ಸುಡಬೇಕಾಗುತ್ತೆ. ಅಂದರೆ ನೀವು ಯಾವ ರೀತಿ ಒಂದು ಪೇಪರ್ನ ಸಹಾಯದಿಂದ ಇದನ್ನ ಸುಡ್ತೀರೋ, ಯಾವ ರೀತಿ ಸುಡ್ತೀರೋ ಗೊತ್ತಿಲ್ಲ, ಬೆಂಕಿ ಹಚ್ಚುತ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೆಂಕಿ ಹಚ್ಚಬೇಕಾಗುತ್ತೆ. ಬೆಂಕಿ ಹಚ್ಚಿ ಇದು ಎಲ್ಲ ಸುಟ್ಟಾಗಿ ಬೂದಿ ಆಗಿದೆ ಅಂತ ಅಂದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಒಂದು ಚೆಂಬಲ್ಲಿ ನೀರನ್ನ ತಗೊಂಡು ಬಂದು ಎಡಗೈಗೆ ನನಗೆ ಈ ರೀತಿ ಎಡಗೈಗೆ ಹಾಕ್ಕೊಂಡು ಎಡಗೈಯಿಂದನೇ ಆ ಒಂದು ಅಂದರೆ ಬೆಂಕಿ ಹಾಕಿ ಅದೆಲ್ಲ ಭಸ್ಮ ಮಾಡಿರ್ತೀರಲ್ವ, ಆ ಒಂದು ಬೂದಿಗೆ ಎಡಗೈಯಿಂದಲೇ ನೀವು ನೀರನ್ನ ಈ ರೀತಿ ಚಿಮುಕಿಸ್ಬೇಕಾಗುತ್ತೆ. ನೀರು ಹಾಕ್ಕೊಂಡು ಎಡಗೈಯಿಂದಲೇ ನೀರನ್ನ ಈ ರೀತಿ ಚಿಮುಕಿಸ್ಬೇಕಾಗುತ್ತೆ. ಈ ರೀತಿ ಚಿಮುಕಿಸ್ಬಿಟ್ಟು ನಂತರ ನೀವು ಹೋಗಿ ಕಾಲು ಕೈನ ತೊಳ್ಕೊಂಡು ನೀವು ಆಮೇಲೆ ಮನೆ ಒಳಗಡೆಗೆ ಬರಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಮಾಡೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವು ಫುಲ್ಲು ಹೊರಗಡೆ ಹೋಗಿ ಪಾಸಿಟಿವ್ ಅನ್ನಾದಂತಹ ಎನರ್ಜಿ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಇನ್ನೊಂದು ವಿಷಯ ಏನಂದರೆ, ಮಾತೆ ಮಹಾಲಕ್ಷ್ಮಿ ನಾರಾಯಣನ ಜೊತೆ ಖಂಡಿತ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ನಾವು ಹೇಳ್ಬೋದು. ಇದರಿಂದ ನಾವು ಏನು ತಿಳ್ಕೊಂಡ್ವಿ, ಏನು ಯೂಸ್ ಆಯಿತು ಅಂತ ಹೇಳಿದ್ರೆ, ನೀವು ತಲೆ ದಿಂಬಿನ ಕೆಳಗಡೆ ಇಟ್ಟು ಇದನ್ನು ತಂದು ನೀವು ದೇವ್ರ ಮನೆ ಹತ್ರ ಸುರಿತೀರಲ್ವ, ಆಗ ನೈಟಲ್ಲಿ ನೀವು ಮಲಗಿದಂತಹ ಸಮಯದಲ್ಲಿ ನಿಮ್ಮ ರೂಮಿನಲ್ಲಿ ಮಲಗಿರ್ತೀರಲ್ವ, ಆ ರೂಮಿನಲ್ಲಿರುವಂತಹ ಒಂದು ನೆಗೆಟಿವ್ ಅನ್ನೋ ಅಂಶ ಈ ಒಂದು ಗಂಟಿನೊಳಗೆ ಸೇರ್ಕೊಂಡಿರುತ್ತೆ. ಆ ನೆಗೆಟಿವ್ ಆದಂತಹ ಒಂದು ಕೆಟ್ಟ ದೋಷ, ಕೆಟ್ಟ ದೃಷ್ಟಿ, ಕೆಟ್ಟ ಒಂದು ಇದು ಇದ್ರ ಗಂಟಿನಲ್ಲಿ ಸೇರಿಕೊಂಡಿದ್ದು, ಇದನ್ನ ತಂದು ನೀವು ನಿಮ್ಮ ಮನೆ ದೇವರ ಅಂದರೆ ಪೂಜಾ ರೂಮ್ ಹತ್ರ ನೀವು ಹಾಕಿರ್ತೀರಲ್ವ, ಅದನ್ನು ನೀವು ನಿಮ್ಮ ತಲೆ ಅಂದರೆ ಮಂಚದ ಕೆಳಗಡೆ ಇರುತ್ತಲ್ಲ ಪೊರಕೆ, ಆ ಪೊರಕೆಯಿಂದ ನೀವು ಗೂಡಿಸಿದಾಗ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ಆ ಪೊರಕೆಯಿಂದ ಗೂಡಿಸಿ ಅದನ್ನ ತಗೊಂಡೋಗಿ ನೀವು ಹೊರಗಡೆ ಹಾಕ್ತೀರಲ್ವ, ಹೊರಗಡೆ ಹಾಕಿದಂತಹ ನಿಮ್ಮ ಮನೆಯಲ್ಲಿರುವಂತಹ ಬಡತನ ಆಗಿರ್ಬೋದು, ಒಂದು ಕೆಟ್ಟ ಶಕ್ತಿ ಆಗಿರ್ಬೋದು, ಒಂದು ನೆಗೆಟಿವ್ ಅಂಶ ಆಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ದೋಷ ಇದ್ದರೆ ಇಷ್ಟು ನಿಮ್ಮ ಮನೆಯಿಂದ ಹೊರಗಡೆ ಹೋಗುತ್ತೆ. ನೆಗೆಟಿವ್ ಅಂಶವಾಗಿ ಹೊರಗಡೆ ಹೋಗಿ ನಿಮಗೆ ಮನೆ ಮತ್ತು ಇನ್ನೊಂದೇನೆಂದರೆ ಸುಟ್ಟಾಗ ಇದನ್ನ ನೀವು ಅಂದರೆ ಬೆಂಕಿ ಹಚ್ಚುತ್ತೀರಲ್ವ, ಆ ಬೆಂಕಿಲಿ ಅದು ನಾಶ ಆಗುತ್ತೆ. ನಾಶ ಆಗಿ ನಿಮ್ಮ ಮನೆಗೆ ಒಂದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿ ನೀವು ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಆದಂತಹ ಒಂದು ಎನರ್ಜಿ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಆ ರೀತಿಯಲ್ಲೇ ಮಹಾಲಕ್ಷ್ಮಿ ನಾರಾಯಣನ ಜೊತೆಯಲ್ಲಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಫ್ರೆಂಡ್ಸ್ ಇದು ವರ್ಕ್ ಆಗುತ್ತೆ. 100ಗೆ 101% ನಾನು ನಿಮಗೆ ರಿಸಲ್ಟ್ನ ಕೊಡ್ತೀನಿ. ಯಾಕೆ ಅಂತಂದರೆ ನಾವು ಇಲ್ಲಿ ನೋಡಿ, ನಾವಿಲ್ಲಿ ಲವಂಗ ತೊಗೊಂಡಿದ್ದೀವಿ. ಲವಂಗ ಮಾತೆ ಮಹಾಲಕ್ಷ್ಮಿ ಅಂದರೆ ಹಣನ ಆಕರ್ಷಿಸುತ್ತೆ ಇದು ಅಂತ ಹೇಳ್ಬೋದು. ನೆಕ್ಸ್ಟು ಏಲಕ್ಕಿ ತಗೊಂಡಿದ್ದೀವಲ್ವ, ಈ ಏಲಕ್ಕಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೊಳ್ಳೋದಕ್ಕೆ ಈ ಒಂದು ವಸ್ತುನ ನಾವು ಯೂಸ್ ಮಾಡ್ತೀವಿ ಅಂತಲೂ ಹೇಳ್ಬೋದು. ನೆಕ್ಸ್ಟ್ ನಾವು ಇಲ್ಲಿ ಇಲ್ಲಿ ಎಳ್ಳನ್ನ ತಗೊಂಡಿದ್ದೀವಲ್ವ, ಎಳ್ಳು ಸಹ ನಮ್ಮ ಮಾತೆಗೆ ಒಂದು ಪ್ರಿಯವಾದಂತಹ ವಸ್ತು. ಹಾಗಾಗಿ ಸಾಮಾನ್ಯವಾಗಿ ನೀವು ಧನುರ್ಮಾಸ ಪೂಜೆಗಳಲ್ಲಿ ನಮಗೆ ದೋಷ ಗೀಷ ಏನಾದ್ರು ಇದ್ದರೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಾವು ಇಲ್ಲಿ ಎಳ್ಳು ಬತ್ತಿಗಳನ್ನ ನಾವು ದೇವ್ರ ಮುಂದೆ ಹಚ್ಚಿ ನಾವು ಅದನ್ನು ನಮ್ಮ ದೋಷಗಳನ್ನ ಪರಿಹಾರ ಮಾಡ್ಕೋತೀವಲ್ವ. ಹಾಗಾಗಿ ಇಲ್ಲಿ ನಾವು ಎಳ್ಳನ್ನ ತಗೊಂಡಿದ್ವಿ. ನೋಡಿ, ಈ ಮೂರು ವಸ್ತುಗಳನ್ನು ಸೇರಿಸಿ ನಾವು ಈ ರೀತಿ ನಾವು ಮನೆಯಿಂದ ಅಂದರೆ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶನ ಹೊರಗಡೆ ಹಾಕೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಒಂದು ದಾರಿದ್ರ್ಯತೆ ಅನ್ನೋದಾಗಿರ್ಬೋದು, ಬಡತನ ಅನ್ನೋದಾಗಿರ್ಬೋದು, ಒಂದು ಕೆಟ್ಟ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಆದಂತಹ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಸ್ವರೂಪವಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಕೆಟ್ಟದ ಒಂದು ದಾರಿದ್ರ್ಯ ದೇವತೆ ಮನೆಯಿಂದ ಹೊರಗಡೆ ಹೋಗಿ ದಾರಿದ್ರ್ಯ ದೇವತೆಯ ತಂಗಿಯಾಗಿರುವಂತಹ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಮನೆಯಲ್ಲೇ ಇರುವಂತಹ ಈ ಮೂರು ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ತುಂಬ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ ಅಲ್ವಾ ಇದು. ಯಾವ ರೀತಿ ನಮ್ಮ ಬಡತನನ, ನಮ್ಮಲ್ಲಿರುವಂಥ ಪ್ರಾಬ್ಲಮ್ಗಳನ್ನ ಹೋಗ್ಲಾಡಿಸ್ಕೊಂಡು ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂಥ ಒಂದು ಜೀವನನ ಮಾಡ್ಬೋದು ಅಲ್ವಾ. ನೋಡಿದ್ರ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಾವು ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ನ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗಳು ಎಲ್ಲರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.